ಶ್ರೀ ಗುರುಭ್ಯೋ ನಮಃ. ಗುರುಚರಣಕ್ಕೆ ಶರಣು, ಹರಿಚರಣಕ್ಕೆ ಶರಣು. ಕನ್ನಡ ಕಸ್ತೂರಿಯ ಷೋಡಶ ನಾವೀನ್ಯತೆಯನ್ನು ಮುಪ್ಪಡರದಂತೆ ನಿತ್ಯ ಸಲಹುತ್ತಿರುವಂಥ ಸಾಕ್ಷರತಾ ಲೋಕಕ್ಕೆ ಶರಣು. ಮಾನ್ಯ ಅಧ್ಯಕ್ಷರೇ, ಈ ಪುಸ್ತಕಗಳನ್ನು ಇಂದು ಬಿಡುಗಡೆಗೊಳಿಸಿರುವಂಥ ನಮ್ಮೆಲ್ಲರ ಪ್ರೇರಕರು ಶ್ರೀಮಾನ್ ASN Hebbar sir ಅವರೇ, ಎಲ್ಲ ಮಹನೀಯರೇ, ಕನ್ನಡಾಸಕ್ತ ಬಂಧುಗಳೇ, ಸನಾತನ ತಮ ಕಪಿರ ಕಪಿರವ್ಯಯ ಸ್ವಸ್ತಿದ ಸ್ವಸ್ತಿಕ ಸ್ವಸ್ತಿ ಸ್ವಸ್ತಿ ಭುಕ್ ಸ್ವಸ್ತಿ ದಕ್ಷಿಣ. ನೀಲಾವರ ಸುರೇಂದ್ರ ಅಡಿಗರು ಪ್ರಾರಂಭದಲ್ಲೇ ಹೇಳಿದರು, ಈ ಪುಸ್ತಕದ ಈ ಮಗುವನ್ನು ಇವತ್ತು ನರೇಂದ್ರ ಸರ್ ಅವರು ಬೆಳಿಗ್ಗೆ ನನಗೆ ತಲುಪಿಸಿದ್ರು ಅಂತ. ನಂಗೊಂಚೂರು ಹೆದರಿಕೆ ಇದ್ದಿತ್ತು, ಈ ಮಗು ಎಲ್ಲರೂ ಮೈ ಮೇಲೆ ಉಚ್ಚಿ ಹೋಯ್ತು, ರಚ್ಚಿ ಮಾಡುತ್ತೋ, ರಗಳಿ ಕೊಡುತ್ತೋ, ಹೆರ್ಗಲ್ ಮಾಡುತ್ತೋ ಅಂತ. ಯಾಕೆ ಹೇಳಿದರೆ ಇವತ್ತು ಮಾತಾಡಬೇಕು, ಇವತ್ತು ಬೆಳಿಗ್ಗೆ ಪುಸ್ತಕ ಸಿಕ್ಕಿದೆ ಅನ್ನುವಾಗ ಒಂದು ಸಣ್ಣ ಆತಂಕ ಸೃಷ್ಟಿಯಾಗುವುದು ಸರ್ವೇ ಸಾಮಾನ್ಯ. ಆದರೆ ಆ ಪುಸ್ತಕ ನೋಡಿದಾಗ ನನಗನ್ನಿಸ್ತು, ಈ ಮಗುವಿನ ಹಳೆ ಅಂಗಿಯಲ್ಲಿ ನಾನು ಹಲವು ಬಾರಿ ನೋಡಿದ್ದೆ, ಹೊಸ ಅಂಗಿ ತೊಟ್ಟು ಇವತ್ತು ನನ್ನ ಕೈಗೆ ಬಂದು ಕೊಟ್ಟರು. ಹಾಗಾಗಿ ತುಂಬ ಖುಷಿಯಾಯಿತು ಮತ್ತೆ ಧೈರ್ಯವೂ ಬಂತು. ನರೇಂದ್ರ ಕುಮಾರ್ ಅವರ ಗದ್ಯ ಬರಹಗಳ ಸಮಗ್ರ ಸಂಪುಟ ಒಂದನ್ನು ಇವತ್ತು ಪರಿಚಯಿಸಲಿಕ್ಕೆ ಇಲ್ಲಿರುವಂಥ ಕತೆಗಳು, ಕಾದಂಬರಿಗಳು, ಮಕ್ಕಳ ಕಾದಂಬರಿಗಳು, ಹಾಗೆ ನಾಟಕಗಳು ಮತ್ತು ಇತರೆ ತುಂಬ ತೀಕ್ಷ್ಣ ಮತ್ತು ಈ ಕೋಸ್ಟಲ್ ಕರ್ನಾಟಕದ ಜನಮಾನಸದ ಬದುಕು ಮತ್ತು ಚಿತ್ರಣವನ್ನು ನೀಡುವಂಥ ಕೆಲವು ಸಣ್ಣ ಸಣ್ಣ ಧಾರ್ಮಿಕ ಆಚರಣೆಗಳು ಎಷ್ಟು ಸೂಕ್ಷ್ಮ ಮತ್ತು ಪ್ರಬುದ್ಧ ಅಂತ ಹೇಳಿದರೆ, ನರೇಂದ್ರ ಕುಮಾರ್ ಅವರಿಗೆ ಜಿಲ್ಲಾ ಪ್ರಶಸ್ತಿ ಬಂದಾಗ ಅವರ ಕುರಿತಾಗಿ ಮಾತಾಡುವಾಗ ಈ ಕೃತಿಗಳನ್ನೆಲ್ಲ ಒಮ್ಮೆ ಅವಲೋಕಿಸಿದ್ದೆ. ರಾಜ್ಯ ಪ್ರಶಸ್ತಿ ಬಂದಾಗ ಅವರ ಕುರಿತಾಗಿ ಮಾತಾಡುವಾಗ ಎಲ್ಲ ಕೃತಿಗಳನ್ನು ಮತ್ತೊಮ್ಮೆ ನೋಡುವಂಥ ಅವಕಾಶ ಸಿಕ್ಕಿತ್ತು. ಇದೀಗ ಇದನ್ನ ಒಂದು ಹೊಸ ಅಂಗಿ ಕೊಟ್ಟು ಉಚ್ಚಿ ಒಯ್ಯುವುದಿಲ್ಲ, ರಗ್ಲಿ ಕೊಡುವುದಿಲ್ಲ, ಕಾಣಿ ಒಂದ್ಸಲಿ ಹಿಡ್ಕಣಿ ಅಂದಾಗ ಹಿಡ್ಕೊಂಡೆ. ತುಂಬ ಚೆನ್ನಾಗಿದೆ ಬಂಧುಗಳೇ. ಬಹುಶಃ ಈ ಕೃತಿಯ ಒಟ್ಟು ಚಿತ್ರಣವನ್ನ ಸಮಗ್ರವಾಗಿ ಅವರು ಸಮಗ್ರ ಸಂಪುಟ ಒಂದು ಅಂತ ನೀಡಿದ್ದಾರೆ. ಸಮಗ್ರವಾಗಿ ಮತ್ತು ಅತ್ಯುತ್ತಮವಾಗಿ ತುಂಬ ವಿಶಾಲವಾಗಿ ಪರಿಚಯಿಸಬೇಕಾದ್ರೆ ಒಂದು 3 ಗಂಟೆ ಕೊಟ್ಟಿದ್ರೆ ಆಗ್ತಿತ್ತು. ಬಹಳ ಚಂದದ ಕಥೆಗಳು, ಬಹಳ ಚಂದದ ಕಾದಂಬರಿಗಳು, ಮತ್ತೆ ನಮ್ಮ ವಿದ್ಯಾಸಂಸ್ಥೆಯಲ್ಲಿ ನಮ್ಮ ಮಕ್ಕಳಿಗೆ ಆಡಿಸಿದಂಥ ನಾಟಕಗಳು.
ಆ ಅಷ್ಟೂ ಬರಹಗಳನ್ನು ಮೊದಲು ಕಂಡಿರೋದ್ರಿಂದ ಇವತ್ತು ಅಧಿಕೃತವಾಗಿ ನರೇಂದ್ರ ಸರ್ ಅವರ ಈ ಕೃತಿಗಳ ಬಗ್ಗೆ ಮಾತಾಡಲಿಕ್ಕೆ ತುಂಬ ಖುಷಿ ಇದೆ ಮತ್ತು ದೃಢತೆ ಇದೆ. ಒಂದಷ್ಟು ಕತೆಗಳು, ಈ ಕತೆಗಳಲ್ಲಿ ಈಗಾಗಲೇ ನೀವೆಲ್ಲರೂ ಓದಿರ್ತೀರಿ. ನಾನು ತುಂಬ ವಿಶಾಲವಾಗಿ ಅಥವಾ ಸಾಕಷ್ಟು ವಿಸ್ತೃತವಾಗಿ ಯಾವುದೇ ವಿಚಾರಗಳನ್ನು ಹೇಳುವುದಿಲ್ಲ. ಯಾಕೆ ಹೇಳಿದರೆ ಓದುಗನಿಗೆ ಒಂದಷ್ಟು ಅವಕಾಶ ಕೊಡಬೇಕು. ನೀವು ಓದಿ ಇದ್ರಾಗ ಎಂತ ಇತ್ತಂತ ಕಾಣ. ಒಂದೊಂದು ಕಥೆಯು ಹ್ಯಾಂಗಂತ ಹೇಳಿದ್ರೆ ಓದುವತೆಗೆ ಅಷ್ಟೇನು ದೊಡ್ಡ ಕತೆ ಎಲ್ಲ ಅಂಬಾಗಿರುತ್ತೆ. ಆದ್ರೆ ಓದಿ ಮುಗಿಸುವತೆಗೆ ಅಯ್ಯಬ್ಬ ಈ ಮನುಷ್ಯನ ಕೆಪಾಸಿಟಿ ಅಲ್ಲಿ ಇಷ್ಟು ಲೈಕ್ ಮಾಡಿ ಬರ್ದಿದ್ರಲ್ಲ ಅಂತ ಅನ್ಸುತ್ತೆ. ಇದರಲ್ಲಿ ನಾನು ಗಮನಿಸಿದಂಥ ಕತೆಗಳು ಸುಮಾರು 13 ಕತೆಗಳು. ಅದರಲ್ಲಿ ಮಾಸ್ಟರ್ ಪೀಸ್ ಗಂಗೊಳ್ಳಿ ಶಂಭು, ನಾನು ಬಹಳ ಪ್ರಭಾವಿತನಾದ ಕತೆ ಕೂಡ ಅದು. ಅದರ ಜೊತೆಗೆ ಬಸೀರು, ಸುವ್ರತನ ಒಂದು ಕತೆ ಕೂಡ ಈಗ ಉಲ್ಲೇಖಿಸಿದ್ರು ಬಸೀರು ಅಂತ, ತುಂಬ ಒಳ್ಳೆ ಕತೆ. ಅದರಲ್ಲಿ ಆ ಬಗ್ಗೆ ನಾನು ಹೇಳಲೇಬೇಕು. ಆಮೇಲೆ ಬಲಿ ಪಶುಗಳು, ದುರಂತ, ಕತ್ತಲೆ ಕಾಡಿನ ಕತೆ, ತಿರುವು, ಅಸಹಾಯಕಿ, ಮುಗಿದ ಮೌನ, ಆಫ್ರಿಕಾದಲ್ಲಿ ಮಂದಣ್ಣ, ಕಿರಣ ಮತ್ತು ಕಿಡ್ನಿ, ಕುರುಡ ಭಿಕ್ಷುಕ, ಸುಳಿಯಲ್ಲಿ ಸಿಕ್ಕವಳು, ಬಂದಿ, ಹೀಗೆ ಸುಮಾರು 13 ಸಣ್ಣ ಕಥೆಗಳು. ಎಲ್ಲ ಕಥೆಗಳ ಪ್ರಾದೇಶಿಕ ಚಿತ್ರಣವನ್ನು ಮತ್ತು ವಸ್ತು ವಿಚಾರಗಳನ್ನು ಗಮನಿಸುವಾಗ ಅರುಂಧತಿ ರಾಯ್ ಅವರಿಗೆ ಬೂಕರ್ ಅವಾರ್ಡ್ ಬಂತು. ಆವಾಗ ಸಂದರ್ಶಕರವರನ್ನ ಕೇಳ್ತಾರಂತೆ, "What is the secret behind this presentation?" ಅಂತ. ಆಗ ಅರುಂಧತಿ ರಾಯ್ ಅವರು ಹೇಳ್ತಾರಂತೆ, "Language is my skin, language is my skin, so that's why I am able to present in such a great manner." ಯಾವಾಗ ಚರ್ಮವನ್ನ, ಯಾವಾಗ ಭಾಷೆಯನ್ನ ಚರ್ಮದಂತೆ ಹೊದ್ದು ಅದನ್ನು ಅನುಭವಿಸ್ಲಿಕ್ಕಾಗುತ್ತೆ, ಆವಾಗ ಆ ಕೃತಿಕಾರನ ಪ್ರತಿ ಪ್ರೆಸೆಂಟೇಷನ್ ಅಥವಾ ಆತ ಬಿಂಬಿಸುವಂಥ ಪ್ರತಿ ವಿಚಾರಗಳು ಕೂಡ ಅಷ್ಟು ತೀಕ್ಷ್ಣ ಮತ್ತು ಪ್ರಬುದ್ಧವಾಗಿ ಮತ್ತು ಸತ್ಯವಾಗಿ ಹೊರಬರ್ತವಂತೆ. ಆಮೇಲೆ ಅರವಿಂದ್ ಅಡಿಗ ಅವರಿಗೆ ಆಸ್ಕರ್ ಅವಾರ್ಡ್ ವೈಟ್ ಟೈಗರ್ಸ್ಗೆ ಬಂದಾಗ ಅವರನ್ನ ಸಂದರ್ಶಕರು ಕೇಳುವಾಗ ಅವರು ಹೇಳ್ತಾರೆ, "The impressive instinct of civilization is my primary focus." Narendra Kumar sir ಅದನ್ನು ಮಾಡಿದ್ದಾರೆ. "The impressive instinct of civilization is my primary focus." ಆ ಪ್ರದೇಶದ, ಆ ನಾಗರಿಕತೆಯ, ಆ ಜನಾಂಗದ, ಆ ಸಮುದಾಯದ ಅಥವಾ ಅಲ್ಲಿ ಬದುಕಿ ಬಾಳುವವರ ಜೀವನದ ಒಳಸತ್ಯಗಳೇನಿದೆ, ಟ್ರುತ್ ಆಫ್ ಲೈಫ್ ಏನಿದೆ, ಅದನ್ನು ಬಿಂಬಿಸುವಲ್ಲಿ ನರೇಂದ್ರ ಕುಮಾರ್ ತುಂಬ ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ ಅನ್ನೋದು ನನ್ನ ಭಾವನೆ. ಹಾಗೆ ಇಲ್ಲೊಂದಷ್ಟು ಕಾದಂಬರಿಗಳಿದ್ದಾವೆ. ಆ ಎಲ್ಲ ಕಾದಂಬರಿಗಳನ್ನು ಮೊದಲೊಮ್ಮೆ ನಾನು ಓದಿದ್ದೇನೆ.
ನಿಹಾರಿಕಾ, ಅಜೋಲಾ, ಮಿಡಿನಾಗರ ಎಲ್ಲ ಕಾದಂಬರಿಗಳು ಅವುಗಳನ್ನು ನಾವು ಪ್ರಥಮ ಓದಿನಲ್ಲಿ ಕೂಡ ತುಂಬ ಖುಷಿಯಾಗಿ ಮತ್ತು ಸಂತೃಪ್ತಿಯ ಭಾವನೆಯಿಂದ ಓದಬಹುದು. ಯಾವ ಕಾದಂಬರಿ ಕೂಡ ತುಂಬ ಜಟಿಲ ಮತ್ತು ತುಂಬ ದೀರ್ಘವಾಗಿಲ್ಲ. ಕೆಲವು ಕಾದಂಬರಿಗಳನ್ನು ನಾವು ಗಮನಿಸುವಾಗ ಅಥವಾ ಓದುವಾಗ ಅಯ್ಯೋ ಇದು ಯಾವಾಗ ಮುಗೀತದೆ ಅನ್ನುವಂಥ ಭಾವನೆ ಬರುತ್ತೆ, ತುಂಬ ದೀರ್ಘವಾಗಿರ್ತವೆ. ಆದರೆ ಇವರ ಈ ಕಾದಂಬರಿಗಳು ಎಷ್ಟು ಬೇಕು ಅಷ್ಟಕ್ಕೆ ಸೀಮಿತ ಆಗ್ತವೆ. ಜೊತೆಗೆ ನಾಟಕ, ಇದೆಲ್ಲ ನಾಟಕಗಳು ನರೇಂದ್ರ ಕುಮಾರ್ ಸರ್ ಅವರು ನಮ್ಮ ಮಕ್ಕಳಿಗೆ ನಮ್ಮ ಶಾಲೆಯಲ್ಲಿ 35-45 ನಿಮಿಷದಲ್ಲಿ ಒಂದು ನಾಟಕವನ್ನು ಮಕ್ಕಳಿಗೆ ಆಡಿ ಪ್ರದರ್ಶಿಸಿ ಅದನ್ನು ತೋರಿಸುವಾಗ ಎಷ್ಟು ಚೆನ್ನಾಗಿ ಪ್ರದರ್ಶನವನ್ನು ನೀಡಬಹುದು ಅನ್ನುವಂಥ ಮನೋ ಇಂಗಿತವನ್ನು ಇಟ್ಟುಕೊಂಡು ಇವುಗಳನ್ನು ಬರೆದಿದ್ದಾರೆ. ಅವೆಲ್ಲ ನಾಟಕಗಳನ್ನು ಅದು ಪ್ರದರ್ಶನಕ್ಕೆ ಇದ್ದಾಗ ನಾನೆಲ್ಲವನ್ನು ನೋಡಿದ್ದೇನೆ. ಈ ನಾಟಕಗಳ ವೈಶಿಷ್ಟ್ಯತೆ ಏನಂತ ಹೇಳಿದ್ರೆ, ಯಾವ ನಾಟಕಗಳು ವಾಚ್ಯಾರ್ಥವನ್ನು ಹೇಳುವುದೇ ಇಲ್ಲ. ನೀವು ಪದೇ ಪದೇ ಒಂದು ಎರಡೆರಡು ಬಾರಿ ಆ ನಾಟಕಗಳನ್ನು ಗಮನಿಸಬೇಕಾಗುತ್ತೆ. ನಾವು ಕೆಲವು ಸರಿ ನರೇಂದ್ರ ಸರಿ ಬೈತಿತ್ತು, ಎಂತ ಮರ್ರೆ ರಗಳೆ ಇದು, ಯಾರಿಗೆ ಗೊತ್ತಾಯ್ತಿದ್ದು, ಇದು ಎಂತ ಹಿಂಗೆಲ್ಲ ಆಡ್ತೀವಿ ಅಂತೇಳಿ. ಆಮೇಲೆ ಸೆಕೆಂಡ್ ಶೋನಲ್ಲಿ ನೋಡುವಾಗ ಅಥವಾ ಸೆಕೆಂಡ್ ರೀಡಿಂಗ್ನಲ್ಲಿ ಗಮನಿಸುವಾಗ ಫ್ಯಾಂಟಾಸ್ಟಿಕ್, ಅದರಲ್ಲೊಂದು ಹೊಸ ಚಿತ್ರಣವೇ ಇತ್ತು. ಹೊಸ ಅಲೆಯ ನಾಟಕಗಳ ಹೊಸ ವಿಚಾರಧಾರೆಗಳನ್ನು ಬರೀ ಪ್ರೇಕ್ಷಕ ವರ್ಗವನ್ನು ಕೇಂದ್ರೀಕರಿಸಿಕೊಂಡಲ್ಲ, ಓದುಗ ಮತ್ತು ಆಲಿಸುವ ಕಿವಿಗಳನ್ನು ಗಮನಿಸಿಕೊಂಡು ನಾವು ಪ್ರದರ್ಶನ ನೀಡಿದರೆ ಅದೆಷ್ಟು ಚೆನ್ನಾಗಾಗ್ಬೋದು ಮತ್ತೆ ಸಮಾಜಕ್ಕೆ ತಲುಪಬಹುದು ಅನ್ನುವಂಥ ಒಂದು ಯೋಚನೆಯನ್ನು ಇಟ್ಕೊಂಡು ಆದಷ್ಟು ಸಣ್ಣ ನಾಟಕಗಳನ್ನು ಬರೆದಿದ್ದಾರೆ. ಆಮೇಲೆ ದೈವ ದೆವ್ವ ಅಂತ ಸುಗಂಧಿಗೆ ರಾಜ್ಯ ಪ್ರಶಸ್ತಿ ಬಂದಾಗ ನಮಗೆ ಬಹುದಿನದ ಕನಸಿತ್ತು, ಬರಬೇಕಾಗಿತ್ತು ಅಂತ, ಅದು ಬಂತು. ಸರ್ ಇನ್ನು ನೆಕ್ಸ್ಟ್ ಪ್ರಯತ್ನ ಏನು ಅಂತ ಬೆಳಿಗ್ಗೆ ಕೇಳಿದೆ. ಒಂದು ಸಣ್ಣ ಕೆಲಸಕ್ಕೆ ಶುರು ಮಾಡ್ಕೊಂಡಿತ್ತು, ಎಂತ ಕಾಣಕ್ಕಂತೇಳಿ. ಖಂಡಿತ ಆತ್ ಸರ್. ದೆವ್ವ ಅನ್ನುವಂಥ ಅವರ ಮಕ್ಕಳ ಕಾದಂಬರಿಯನ್ನು ಮಕ್ಕಳನ್ನ ಚಲನಚಿತ್ರವಾಗಿ ಪರಿವರ್ತಿಸಲಿಕ್ಕೆ ಪ್ರಯತ್ನಶೀಲರಾಗಿದ್ದಾರೆ. ಅದು ಪೂರ್ಣ ಯಶಸ್ಸನ್ನು ಕಾಣಲಿ ಅನ್ನುವಂಥ ಆಶಯದೊಂದಿಗೆ ಒಂದಷ್ಟು ಬಿಸುನೋಟುಗಳು. ಕೋಳಿಪಡಿ ಬಗ್ಗೆ ಹೇಳ್ತಾರೆ. ಬಹುಶಃ ಕೆಲವರಿಗೆ ಅದು ಕೋಳಿಪಡಿಯ ಕೆಲವು ವಿಚಾರ ಗೊತ್ತಿರಬಹುದು. ಈ ಕೋಳಿಗಳಲ್ಲಿ ಹಲವು ವಿಧ, ಅದೆಲ್ಲವನ್ನು ತುಂಬ ಚೆನ್ನಾಗಿ ಹೇಳ್ತಾರೆ. ಕಡ್ಲ, ಕಬ್ಬಾರ, ಬೂಬ, ಮಂಜಳಕ, ನೀಲಿ ಮಂಜ, ಹಸಿರು ಮಂಜ, ಅರ್ಶಿನ ಮಂಜ, ಒಂದು ಎಂಥ ಹೆಸರುಗಳಂತ ಹೇಳಿದ್ರೆ ಸಂಗ್ರಹ ಯೋಗ್ಯ ಬಂಧುಗಳೇ.
ಉರಿಯ.
ಕುಂದಾಪುರ ಕನ್ನಡದಲ್ಲಿ ಒಂದು ಪಕ್ಷಿಗಳಿಗೆ, ಸಾಮಾನ್ಯ ಸಾಕು ಪಕ್ಷಿಗೆ ಇಷ್ಟೆಲ್ಲ ಹೆಸರುಗಳಿದೆ. ಮತ್ತೆ ಕೋಳಿ ಪಂಚಾಂಗ ಇದರಲ್ಲಿ ಪ್ರೆಸೆಂಟ್ ಮಾಡಿದ್ದಾರೆ. ಕೋಳಿ ಪಂಚಾಂಗ ಇದೆ ಅಂದ್ರೆ ಕೋಳಿ ಪಡೆಯಲ್ಲಿ ಯಾವ ಕೋಳಿ ಮೇಲೆ ಯಾವ ಕೋಳಿಯನ್ನು ಕಟ್ಟಿದ್ರೆ ಅದು 100%
ಕೋಳಿ ಬಿಡಬೇಕು, ಗೆಲ್ತದೆ.
ಗೆಲ್ಲೋಕೆ. ನಾವು ಕೋಳಿ ಪಡೆಯಲ್ಲಿ ಗೆಲ್ಲುವುದಂತ ಹೇಳೋದಿಲ್ಲ, ಅಂಕು ಅಲ್ಲ,
ಆಟ ಆಟ.
ಅಂಕು ಅಲ್ಲ, ಹೇಳಿ ಕಂಬ.
ಆಟ.
ನಮ್ಮ ಕೋಳಿ
ಆ ಹೊಟ್ಟಿ ಕೋಳಿ ಅಲ್ಲ.
ಅದು ಹೊಟ್ಟಿ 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 ಕೋಳಿ. ಅದು ಸತ್ತೋದ್ರೆ ಹೊಟ್ಟಿ ಅದ ಉಳಿದು.
ಕಾಣಿ, ಒಂಚೂರು ಆಲೋಚನೆ ಮಾಡಿ.
ಅಲ್ಲ, ಕೋಳಿ ಪಡೆ ಹೋದ್ರೆ ಇಲ್ಲ ಇಲ್ಲ.
ಕೇಳಿ, ಕೋಳಿ ಪಂಚಾಂಗವನ್ನ ಯಾರಾದ್ರೂ ಬಹುಶಃ ಮುಂದೆ ಕೋಳಿ ಪಡೆಗೆ ಹೋಗುವವರು.
ಕೋಳಿ ಪಡೆ. ನಮ್ಮನೆ 3 ಕೋಳಿ. ಕುಕ್ಕುಟ ಸರ್, ಕುಕ್ಕುಟ ಪಂಚಾಂಗ, ಕುಕ್ಕುಟ ಪಂಚಾಂಗ ಅಂತಿತ್ತು.
ನಮ್ಗೊಂದು ಅನುಕೂಲ ಎಲ್ಲ ಆಯ್ತಂದ್ರೆ ಉಸಿರು ತಗೊಂಡ್ರೆ ನಾಳೆ ಕೋಳಿ ಪಡೆ ಇಟ್ಕೊಳ್ತೇವೆ.
ರಿಟರ್ನ್ ರಿಟರ್ನ್ ಇತ್ತು.
ಖಂಡಿತ. ಯಾಕೆ ಕೇಳಿ, ಯಾವ ಕೋಳಿ ಮೇಲೆ ಯಾವ ಕೋಳಿ ಕಟ್ಟರೆ ಕಡಿತ್, ಗೆಲ್ಲುವುದಕ್ಕೆ ಕಡಿತ್ ಅಂತ ಹೇಳೋದು.
ಪಂಚಾಂಗ ಕಾಮ್. ಎಸ್.
ಕಡಿತ್, ಹೊಟ್ಟಿ ಅಲ್ಲ, ಹೊಟ್ಟಿ ನೀವು ಕಡಿದ ನೇಸ್ಕೊ ಹೋದ್ರಲ್ಲ.
ಅದು ಹೊಟ್ಟಿ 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 ಹೊಟ್ಟಿ.
ಯಾವ ಕೋಳಿ ಮೇಲೆ ಯಾವ ಕೋಳಿ ಕಟ್ಟರೆ ಕಡಿತ, ಅದಕ್ಕೆ ಬಣ್ಣ ಹೊಂದಾಣಿಕೆ ಇದೆ, ಅದಕ್ಕಾಗಿ ಒಂದು ಪಂಚಾಂಗ ಇದೆ. ಸಲ್ಯೂಟ್ ಟು you sir. ಯಾಕೆ ಹೇಳಿದ್ರೆ ಅದೇನು ಸಣ್ಣ ವಿಚಾರ ಇರ್ಬೋದು, ಆದರೆ ಅದರ ಬಗ್ಗೆ ಪರಿಶೀಲನೆ ಮಾಡಿ, ಅದಕ್ಕೆ ಫೀಲ್ಡ್ ವರ್ಕ್ ಮಾಡಿ, ಅದರಲ್ಲಿ ಅನುಭವ ಇರುವಂಥ ಅನೇಕ ವ್ಯಕ್ತಿಗಳನ್ನು ಸಂಪರ್ಕಿಸಿ.
ಸಂಪರ್ಕಿಸಿ.
ಸುಳ್ಳಾಗ್ಲಿಕ್ಕಿಲ್ಲ ಅದು. ಸುಳ್ಳಾದ್ರೆ ನಾಳೆ ಕೋಳಿ ಕಟ್ಟಿದವ್ರು ಇವ್ರ ಮನೆ ಬಾಗಿಲಿಗೆ ಬಂದಿತ್ಕಂತ, ನೀವು ಕೋಳಿ ಪಂಚಾಂಗ ಕೊಟ್ಟಿರಿ, ಅದ್ರ ಮೇಲೆ ನಾನು ಕೋಳಿ ಕಟ್ಟಿದ್ದಿ, ನನ್ನ ಕೋಳಿ ಹೋಯ್ತಲ್ಲ, ಹೊಟ್ಟಿ ಕೋಳಿ ನಿಮ್ಮ ಮನೆ ತಂದು ಬಿಸಾಡೋದಕ್ಕೆ ಅಂತ. ಅದಕ್ಕೆ ನಿಜವಾಗಿ ಅದೊಂದು ಒಳ್ಳೆಯ ಪ್ರಯತ್ನ. ಜೊತೆಗೆ ಒಂದಷ್ಟು ಜನಪದ ಆಚರಣೆ, ಕೋಸ್ಟಲ್ ಕರ್ನಾಟಕ, ನಮ್ಮ ಕರಾವಳಿ ಜನತೆಗಳು, ಜನರು ಅನುಸರಿಸುವಂಥ ಒಂದಷ್ಟು ಜನಪದ ಆಚರಣೆಗಳನ್ನು ಈ ಪುಸ್ತಕದಲ್ಲಿ ಸಂಗ್ರಹ ಯೋಗ್ಯ ಮಾಡಿದ್ದಾರೆ. ಹೊಸ ಹೂಗು ಕೋಲೆ ಅದೊಂದು, ಒಂದು 200 ಗಾದೆಗಳಿದೆ. ತುಂಬ ಖುಷಿ ಆಗುತ್ತೆ. ಇದು ಮಕ್ಕಳು ನಾವು ಯಾವಾಗಲೂ ಕೂಡ ಹೇಳೋದು, ಸಾಹಿತ್ಯಿಕ ವಿಚಾರಗಳನ್ನು ಚರ್ಚೆ ಮಾಡುವಾಗ ದಯವಿಟ್ಟು ಒಂದು 10 ಮಕ್ಕಳಾದರೂ ಇದ್ದರೆ ಅವರನ್ನೆಲ್ಲೋ ಒಂದು ಕಡೆ ಮುಂದಿನ ಓದಿಗಾಗಿ ಪ್ರೇರೇಪಿಸ್ಬೋದು ಮತ್ತು ಅವರನ್ನು ಸಿದ್ಧಗೊಳಿಸ್ಬೋದು ಅಂತ. ಮಕ್ಕಳು ಗೊತ್ತಿಲ್ಲ, ಎಂತ ಮಾಡೋದು ಹೇಳಿ.
ಮಕ್ಳಿಗೆ ಮಾರ್ಕ್ ಕಮ್ಮಿ ಆಗ್ತದೆ.
ಈ ಮೊಬೈಲ್ ಒಂದು ಬಂದು ಮಂಡಿ ಹಾಳು ಮಾಡಿ ಬಿಡ್ತಾರೆ.
ಮಕ್ಳಿಗೆ ಮಾರ್ಕ್ ಕಮ್ಮಿ ಆಗ್ತದೆ, ಅದಕ್ಕೆ ಬರ್ತಿಲ್ಲ.
ಮಾರ್ಕ್ ಕಡಿಮೆ ಆಪದಲ್ಲ, ನಮ್ಗನ್ಸುದು ಎಂತ ಅಂತ ಹೇಳಿದ್ರೆ, ಇವಕ್ಕೆ ಮೊಬೈಲಲ್ಲಿ ಕೂತ್ಕೊಂಡ್ರೆ ಮಾರ್ಕ್ ಕಡಿಮೆ ಆತಿಲ್ಲ. ಪರೀಕ್ಷೆ ಇರುತ್ತಾ, ಇವತ್ತೀಗ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಇತ್ತು, ಕೂಕಂತಿಲ್ಲ ಅವು ಎಲ್ಲ ಪರೀಕ್ಷೆ ಮುರಿಗೆ ಹಾಕೊಂಡು ಕೂತ್ಕಂತ. ಗಾದೆಗಳು ತುಂಬ ಚೆನ್ನಾಗಿದೆ. ಆಮೇಲೆ ದರ್ಶಿಂಪಡಿ, ಇದೊಂದು ವಿಶಿಷ್ಟ ಆಚರಣೆ, ನಿಮ್ಮ ಗಮನಕ್ಕೆ ಬಂದಿರ್ಬೋದು. ನಾವು ಅದಕ್ಕೆ ಕೊಣಕೊಟ್ಟಿ ದೇವರು ಬಪ್ಪದು ಅಂತ ಹೇಳೋದು. ನಿಮ್ಗೆ ಗೊತ್ತೋ ಇಲ್ಲೋ, ಈ ಪ್ರದೇಶದ ಬಳೆಗಾರರು ವರ್ಷಕ್ಕೊಂದ್ಸಾರಿ ಅವರು ಸಾಮಾನ್ಯ ಗದ್ದೆ ಕೊಯ್ಲಾಗುವಾಗ ಅಕ್ಟೋಬರ್ ನವೆಂಬರ್ ಟೈಮಿಗೆ ಪ್ರತಿ ಮನೆ ಮನೆಗೆ ಸ್ತ್ರೀ ದೇವತೆಯನ್ನು ಹಿಡ್ಕೊಂಡು ಕೊಣಕೊಟ್ಟ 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 ಅಂತ ಬರ್ತಾರೆ. ನಮ್ಗದು ಬಹಳ ಇಷ್ಟ. ಸುಮಾರು ಒಂದೆರಡು ಗಂಟೆವರೆಗೂ ಅವ್ರು ಹಿಂದೆ ತಿರುಗ್ತೈತಿ, ಯಾರ್ಯಾರ ಮನೆಗೆ ಹೋದ್ರು ಅಲ್ಲಿವರೆಗೂ. ಅದು ಒಂದು ಒಳ್ಳೆ ಆಚರಣೆ. ಮತ್ತು ಅದನ್ನು ಇಲ್ಲಿ ಓದುಗರಿಗೆ ಅಥವಾ ತಿಳ್ಕೊಳ್ಳುವವರಿಗೆ ಸಂಗ್ರಹ ಯೋಗ್ಯವಾಗಿ ಅದನ್ನು ಇಟ್ಟಿದ್ದಾರೆ. ಆಮೇಲೆ ಚುಣ್ಣ ಅಂತ, ಇದು ಒಳ್ಳೆ ಒಳ್ಳೆ ಕೆಲಸ ಸರ್. ಚುಣ್ಣ ಅಂತ ಕೊರಗ ಸಮುದಾಯದವರು ಜನವರಿ ತಿಂಗಳಿನಲ್ಲಿ ಅವರು ಸಾಮಾನ್ಯ ನಮ್ಮ ಸಾಲಿಗ್ರಾಮ ಹಬ್ಬ ಜಾತ್ರೆ ಸಂದರ್ಭದಲ್ಲಿ ಮನೆ ಮನೆಗೆ ಒಂದು ಪಡಿಗೆ ಹೋಗ್ತಾರೆ, ಅದಕ್ಕೆ ಚುಣ್ಣ ಅನ್ನುವಂಥ ಒಂದು ಚಿಕ್ಕ ಮೇಳ ನಿಮ್ಗೆ ಹೇಗೂ ಗೊತ್ತು. ಆಮೇಲೆ ದಾಸಯ್ಯ ಬಪ್ಪದು ಗೊತ್ತಿತ್ತು, ಒಂದು ಗಂಟೆ ಹೊಡ್ಕೊಂಡು ದಾಸಯ್ಯ ನಾಮ ಹಾಕೊಂಡು ಬರ್ತಾರೆ. ಹಣಮ್ ಸುಡೋದು ಗೊತ್ತು. ಆಮೇಲೆ ಪಾಣ ಬಪ್ಪದು ಗೊತ್ತು. ಪಾಣ ಬಪ್ಪದು ಆಮೇಲೆ ತುಳಸಿ ಕೋಣಕೈ, ಅದು ನಮ್ಗೆ ಗೊತ್ತು. ಹೂವಿನ ಕೋಲ, ಹೂವಿನ ಕೋಲ ನಾನು ಇಡೀ ಇದನ್ನು ಕಂಡೆ. ಅವರು ಬಹುಶಃ ಇನ್ನೊಂದಷ್ಟು ಸೇರಿಸಲಿಕ್ಕೆ ಅವಕಾಶ ಇದ್ದಿತ್ತು. ಸುಮಾರು 559 ಪುಟಗಳ ಮೀರಿದೆ ಈಗಾಗಲೇ. ಅಲ್ಲಿ ನನಗೆ ಒಂದು ಇದು ನೆನಪಾಯಿತು. ಆಗ ಕಾರ್ಕಡ ಶ್ರೀನಿವಾಸ ಉಡುಪರು ನಮಗೊಂದು ನೃತ್ಯ ಕಲಿಸೋರು. ಚಾಕು ಚುಕ್ಕಿನ ಮೆಟ್ಟು ಅದಕ್ಕೆ ಬಣ್ಣದ ಚೊಟ್ಟು, ಯಾಕೆ ಅಣ್ಣಯ್ಯ ದೌಲತ್ತು ಕೋಲೆ, ಯಾಕೆ ಅಣ್ಣಯ್ಯ ದೌಲತ್ತು ನಿನಗೆ ಬಂತು, ಕಾಕಿ ಕಣ್ಣವರೇ ಕರಬರು ಕೋಲೆ, ಕೋಲು ಕೋಲ ನೀರೇ ಹೂವಿನ ಕೋಲು ಕೋಲೆ ನೀರೇ, ಕಂಚಿಕಾಯಿ ಕಹಿ ಎಂಬೆ ನಿಂಬಿಕಾಯಿ ಹುಳಿ ಎಂಬೆ, ಮಾವಿನ ಹಣ್ಣೆ ಸಿವಿ ಎಂಬೆ, ಮಾವಿನ ಹಣ್ಣೆ ಸಿಹಿ ಎಂಬೆ, ಮಾಮಯ್ಯ ಮಾವನ ಮಗಳೇ ತನಗೆಂಬೆ, ಕೋಲು ಕೋಲಿ ನೀರೇ. ಇದು ಒಳ್ಳೆಯ ಒಳ್ಳೆ ಕೆಲಸ ಅದು. ಆ ಒಂದು ಸಂಪ್ರದಾಯ ಮತ್ತು ಆಚರಣೆ ಕೂಡ ದಯವಿಟ್ಟು ಉಳಿಬೇಕು ಮತ್ತು ಮುಂದಿನ ಸಮುದಾಯಕ್ಕೆ, ಜನಾಂಗಕ್ಕೆ ಅದು ತಲುಪಬೇಕು. ಆಮೇಲೆ ಶನಿದೇವ್ರ ಕತ್ತಿ ನಿಮ್ಗೆಲ್ಲರಿಗೂ ಗೊತ್ತಿದ್ದದ್ದೇ. ಮತ್ತು ಚಿನ್ನಿವೇಷ ಅಂತ ಅದು ಒಳ್ಳೆ ಒಂದು ಇದು ಪ್ರಯತ್ನ ಸರ್. ಚಿನ್ನಿವೇಷವನ್ನು ಇದರಲ್ಲಿ ಬರೆದಿದ್ದಾರೆ. ಒಟ್ಟಿನಲ್ಲಿ ಈ ಭಾಗದಲ್ಲಿ, ಕರಾವಳಿ ಭಾಗದಲ್ಲಿ ಯಾವೆಲ್ಲ ಜನಪದ ಆಚರಣೆಗಳನ್ನು ಮಾಡ್ತಾರೆ ಮತ್ತು ಅದರ ವೈಶಿಷ್ಟ್ಯತೆ ಏನು, ಅದರ ಹಿನ್ನೆಲೆ ಮತ್ತು ಮುನ್ನೆಲೆ ಏನು, ಅದೆಲ್ಲವನ್ನು ಚೆನ್ನಾಗಿ ಹೇಳಿದ್ದಾರೆ. ಆಮೇಲೆ ಈ ಕಥೆಗಳನ್ನು ನಾನು ಹೇಳೋದಿಲ್ಲ ಬಂಧುಗಳೇ, ದಯವಿಟ್ಟು ನೀವು ಓದಿ. ಅದರಲ್ಲಿ ಒಂದು ಕತೆ as a fact of sample ನಿಮ್ಮ ಗಮನಕ್ಕೆ ತರ್ತೇನೆ. ಬಸರಿ ಎಂಬ ಒಂದು ಕತೆ. ಅದರಲ್ಲೊಂದು ಡೈಲಾಗ್ ನನ್ನನ್ನು ಎಷ್ಟು ತೀವ್ರವಾಗಿ ಕಾಡಿತ್ತು ಅಂತ ಹೇಳಿದ್ರೆ, ಸರ್ ತಂದು ಕೊಟ್ಟ ಕೂಡಲೇ ನಾನು ಅದನ್ನು ಒಂದ್ಸರಿ ಕಂಡೆ. ಡೈಲಾಗ್ ಹೇಗೆ ಗೊತ್ತಾ? ಮಾಸ್ಟ್ರಿಗೆ ಒಂದು ಹುಡುಗಿ, ಮಾಸ್ಟ್ರು ಮಾಸ್ಟ್ರ್ ಹೆಂಡತಿ ಯಾವುದೋ ಒಂದು ಊರಿಗೆ ಸಾಕ್ಷರತೆ ಕಲಿಸ್ಲಿಕ್ಕೆ ಹೋಗೋದು. ಸಾಕ್ಷರತೆ ಕಲಿಸ್ಲಿಕ್ಕೆ ಹೋದಾಗ ಅಲ್ಲಿ ಸಾಕ್ಷರತೆಯನ್ನು ಕಲಿಸ್ತಾರೆ, ಸ್ವಲ್ಪ ದಿನ ಅಲ್ಲಿ ಇದ್ದು ಬರ್ತಾರೆ, ಅವರ ಸಂಪರ್ಕದಲ್ಲಿರ್ತಾರೆ ಈ ಮಾಸ್ಟ್ರು ಮತ್ತು ಮಾಸ್ಟ್ರು ಹೆಂಡತಿ ಎಲ್ಲ ಹೌದು. ಇವರು ಊರಿಗೆ ಬಂದ ಕೂಡಲೇ ಅಲ್ಲಿನ ಒಂದು ಹೆಣ್ಣು, 15-16 ವರ್ಷದ ಹೆಣ್ಣು ಇವರಿಗೊಂದು ಕಾಗ್ದ ಬರುತ್ತೆ. ಮಾಸ್ಟ್ರೆ, ಊರಲ್ಲೆಲ್ಲ ನಂಗೆ ಬಸ್ರಿ ಬಸ್ರಿ ಅಂತಾರೆ, ಇವರೆಲ್ಲ ಹೇಳದ್ ಕಂಡ್ರೆ ನಂಗೆ ಸಾವು ಅಂಬಾಗಿತ್ತು, ನೀವು ಎಂತಂದು ಬೇಗ ಬನ್ನಿ, ನೀವು ಎಂತಂದು ಕಾಮಕ್ಕೆ ಬೇಗ ಬನ್ನಿ. ಮಾಸ್ಟ್ರೆ, ಊರಾಗೆಲ್ಲ ನಂಗೆ ಬಸ್ರಿ ಬಸ್ರಿ ಅಂತಾರೆ, ಇವರೆಲ್ಲ ಹೇಳದ್ ಕಂಡ್ರೆ ನಂಗೆ ಸಾವು ಅಂಬಾಗಿತ್ತು, ನೀವು ಎಂತ ಕಾಮಕ್ಕೆ ಬೇಗ ಬನ್ನಿ, ನಮ್ಗೆ ಹ್ಯಾಂಗತ್ತ. ಇಲ್ಲಿ ಯಾರು suspense of the story, small ಒಂದು 2.5-3 ಪೇಜಿನ ಕತೆ ಅದು. ಆಯಿತು, ಮಾಸ್ಟ್ರು ನೋಡ್ತಾರೆ, ಹೆಂಡತಿಗೆ ವಿಚಾರ ಹೇಳ್ತಾರೆ, ಸೀದಾ ಹೋಗ್ತಾರೆ. ಅಲ್ಲಿ ಹೋಗಿ ನೋಡುವಾಗ ಹೆಣ್ಣು ಸತ್ತು ಹೋಯ್ತು, ಸುಸೈಡ್ ಮಾಡ್ಕೊಂಡಾಯ್ತು. ಸುಸೈಡ್ ಮಾಡ್ಕೊಂಡ್ರೆ ಕೂಡಲೇ ಎಲ್ಲರೂ ಮಾಸ್ಟ್ರು ಮಾಸ್ಟ್ರು ಹೆಂಡತಿನ ದುರ್ಗುಟ್ಕೊಂಡು ಕಾಂಬರೆ, ಇವು ಎಲ್ಲೋ ಇದ್ದು ಇಲ್ಲಿ ಬಂದ್ಕೊಂಡು ಒಂದಿಷ್ಟು ಏನೆಲ್ಲ ಕಿತಾಪತಿ ಮಾಡಿ ನಮ್ಮ ಹೆಣ್ಣೊಂದು ಕೈ ಕೊಡೋಗಾಯ್ತಲ್ಲ, ನಮ್ಮ ಹೆಣ್ಣೊಂದು ಬಳ್ದು ಹಬ್ಬಗಾಯ್ತಲ್ಲ ಅಂತೇಳಿ. ಅದ್ರೊಳಗೆ ಯಾವೊಬ್ಬ ಪುಣ್ಯಾತ್ಮ ಗಟ್ಟಿ ಕೂಗೇ ಬಿಡ್ತಾ, ಇಷ್ಟಕ್ಕೆಲ್ಲ ಕಾರಣ ಮಾಸ್ಟ್ರೇ, ಬಿಡಬೇಡಿ ಅವ್ರನ್ನ. ಮಾಸ್ಟ್ರ್ ಹೆಂಗೆ ನಿಂತ್ಕೊಂಬದಲ್ಲ? ಆ ಹೆಣ್ಣಿನ ಕಾಗದದಲ್ಲಿ ಹೇಗಿತ್ತ, ಮಾಸ್ಟ್ರೇ ಊರಾಗೆಲ್ಲ ನಂಗೆ ಬಸ್ರಿ ಬಸ್ರಿ ಅಂದ್ರ, ಅವರೆಲ್ಲ ಹೇಳೋದ್ ಕೇಂದ್ರ ನಂಗೆ ಸಾವು ಅಂಬಾಗಿತ್ತ, ಎಂತ ಕಂಡು ನೀವು ಬಂದು ಕಾಣಿ.
ಕಡೆಗೆ ಮಾಸ್ಟರ್ ಕೂಡಲೇ ಒಂದು ಆಲೋಚನೆ ಮಾಡ್ತಾರೆ, ಪಕ್ಕದ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡ್ತಾರೆ. ಹೆಣ್ಣಿನ ಅಪ್ಪನ ಹತ್ರ ಕೇಂದ್ರ ಪೋಸ್ಟ್ ಮಾರ್ಟಮ್ ಆಯ್ತಾ ಅಂತೇಳಿ, ಆಗಿಲ್ಲ ಅಂತ ಹೇಳ್ತಾ, ಪೊಲೀಸ್ ಕಂಪ್ಲೇಂಟ್ ಆಗಿಲ್ಲ ಹೇಳ್ತಾ. ಇವರು ನಿಧಾನವಾಗಿ ಪೊಲೀಸನ್ನು ಕರ್ಸ್ಕೊಳ್ತಾರೆ. ಇನ್ಸ್ಪೆಕ್ಟರ್ ಇವ್ರಿಗೆ ಪರಿಚಯದವ್ರು ಇರ್ತಾರೆ. ಇನ್ಸ್ಪೆಕ್ಟರ್ ಹತ್ರ ಪೊಲೀಸ್ ಪೋಸ್ಟ್ ಮಾರ್ಟಮ್ ರಿಪೋರ್ಟಿಗೆ FIRಗೆ ರೆಡಿ ಮಾಡ್ಕೊಳ್ಳಿಕ್ಕೆ ಹೇಳಿ ಟೆಸ್ಟಿಗೆ ಕಳಿಸ್ತಾರೆ. ಎಂಥ ದುರಂತಗಳು ನೋಡಿ. ಅತಿ ಚಿಕ್ಕ ಕಥಾವಸ್ತು, ಆದರೆ ಎಷ್ಟು ತೀಕ್ಷ್ಣವಾದ ಪರಿಣಾಮ ಮತ್ತು ಎಷ್ಟು ತೀಕ್ಷ್ಣವಾದ ಯೋಚನೆಗೆ ನಮ್ಮನ್ನು ತೊಡಗಿಕೊಳ್ಳುವಂತೆ ಮಾಡ್ತದೆ. ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ಆ ಹುಡುಗಿಯನ್ನು ಪೋಸ್ಟ್ ಮಾರ್ಟಮ್ ಮಾಡಿದಾಗ ಸತ್ಯ ಸಂಗತಿ ಗೊತ್ತಾಗುತ್ತೆ. ಅವಳು ಬಸರಿ ಅಲ್ಲ. ಅವಳಿಗೆ ಕತಿ ಅಂತ ಇಟ್ಕೊಂಡ್ರೆ ಅವಳಿಗೆ ಲಿವರ್ ಫೇಲ್ಯೂರ್ ಆಗಿ, ಅವಳ ಪಿತ್ತಕೋಶ ಫೇಲ್ಯೂರ್ ಆಗಿ ಅದು ಉಬ್ಬಿತ್ತು. ಅದು ಉಬ್ಬಿದ್ರಿಂದ ಹೊಟ್ಟೆ ಒಂಚೂರು ದೊಡ್ಡ ಕಾಣ್ತಿತ್ತು. ಈ ಪಾಪಿಗಳೆಲ್ಲ ಊರಾಗೆ ಹೆಣ್ಣು ಬಸರಿ ಬಸರಿ ಅಂತ. ಆ ಪಿತ್ತಕೋಶ ಉಬ್ಬದನ್ನ ಕಂಡು ಇವರೆಲ್ಲ ಹಿಲಾಲ್ ಹಾಕ್ರೆ ಇಲ್ಲ. ಯಾಕಂದ್ರೆ ಈ ಗಜ್ಮಾಯಿಕ, ಗಜ್ಪಾಯಿ, ಜಮ್ಗಟ್ಟಿ, ಹೈಲ್, ಹಿಲಾಲ್, ಜಾಗಳ ಇವೆಲ್ಲ ನಮ್ಮ ಈ ಕುಂದಾಪುರ ಬದಿಯಲ್ಲಿ ಬಿಟ್ಟರೆ ಎಲ್ಲೂ ಸಿಕ್ಕುದಿಲ್ಲ ಬಿಡಿ. ಈ ಹೆಣ್ಣ ಸತ್ರ ಮೇಲೆ ಇದನ್ನ ಕಾಂಬತ್ತೆ ಗೊತ್ತಾಯ್ತು, ಹೋ ಇದು ತಪ್ಪಾಯ್ತು, ಮಿಸ್ಟೇಕ್ ಆಯ್ತು ಅಂತೇಳಿ. ಆದ್ರೆ ಎಂತ ಮಾಡೋದು, ಹೆಣ್ಣಿನ ಅಪ್ಪನ ಅಬ್ಬಿನ ಕರೆದು ಹೇಳ್ತಾರೆ, ಕತೆ ಅದು ಹೀಗೆ, ನಿಮ್ಗೆ ಏನು ಬೇಕಾ ಅದಕ್ಕೆ ಬೇಕಾದ ಮಾಹಿತಿಯನ್ನು ತಿಳ್ಕೊಳ್ಳಿ, ಇನ್ಸ್ಪೆಕ್ಟರ್ ಹತ್ರ ತಗೊಳ್ಳಿ, ಡಾಕ್ಟರ್ ಹತ್ರ ತಗೊಳ್ಳಿ, ಆದರೆ ಧರ್ಮಕ್ಕೊಂದು ಹೆಣ್ಣಿನ ತೆಗೆದ್ರೆ ಅಲ್ಲ. ಆದರೂ ಅವ್ರ ಗಂಡ ಹೆಂಡತಿ ಮಾಸ್ಟರ್ ಮಾಸ್ಟರ್ ಹೆಂಡತಿ ಒಂದು ಪಣ ತೊಡ್ತಾರೆ, ಮುಂದೆ ಈ ಪ್ರದೇಶದಲ್ಲಿ ಯಾರೊಬ್ಬರು ಅನಕ್ಷರಸ್ಥರಾಗಿ ಉಳಿಬಾರ್ದು. ಆ ಹೆಣ್ಣು ಆ ಸ್ಥಿತಿ ಬರಲಿಕ್ಕೆ ಅಥವಾ ಪೂರ್ವಾಪರ ಯೋಚನೆ ಇಲ್ಲದೆ ಸುಸೈಡ್ ಅಟೆಂಪ್ಟ್ ಮಾಡಿ ಅವಳು ಡೆತ್ ಆಗಲಿಕ್ಕೆ ಕಾರಣ ಅನಕ್ಷರತೆ. ಅನಕ್ಷರತೆ ಇರಬಾರ್ದಂತ ಪಣ ತೊಡ್ತಾರೆ ಮತ್ತು ಇಡೀ ಗ್ರಾಮವನ್ನು ಸಾಕ್ಷರತಾ ಗ್ರಾಮವನ್ನಾಗಿ ಮಾಡ್ತಾರೆ. ಹ್ಯಾಟ್ಸ್ ಆಫ್. ಒಬ್ಬ ಶಿಕ್ಷಕನಾದವನು ಮಾಡಬಹುದಾದಂಥ ಕೆಲಸವನ್ನು ಒಂದು ಸಣ್ಣ ಕಥೆಯಲ್ಲಿ ರೂಪಿಸಿಕೊಟ್ಟಿದ್ದಾರೆ. ಹೀಗೆ ತುಂಬ ಒಳ್ಳೊಳ್ಳೆ ಒಳ್ಳೊಳ್ಳೆ ಕಥೆಗಳಿದೆ, ಕಾದಂಬರಿ ಚೆನ್ನಾಗಿದೆ, ಎಲ್ಲವನ್ನು ಓದಿ. ಮಿತ್ರರು ಮತ್ತು ಸಹೋದ್ಯೋಗಿ ನರೇಂದ್ರ ಕುಮಾರ್ರ ಬಗ್ಗೆ ವೈಯಕ್ತಿಕವಾಗಿ ನನಗೆ ತುಂಬ ಅಭಿಮಾನ ಮತ್ತು ಗೌರವ ಇದೆ. ಅದೆಲ್ಲವನ್ನು ಹೇಳ್ತಾ ಹೋದರೆ ಇದು ಚರ್ವಿತ ಚರಣ ಆಗುತ್ತೆ. ಹಾಗಾಗಿ ಅವರೆಲ್ಲ ಪ್ರಯತ್ನಗಳು ಬಂಧುಗಳೇ ಮತ್ತಷ್ಟು ಶ್ರೇಷ್ಠ ದಾರಿಯನ್ನು ಕಂಡುಕೊಳ್ಳಿ. ಅದರ ಜೊತೆ ಗ್ರಾಫಿಕ್ ಡಿಸೈನಿಂಗ್, ಇದರ ಅಕ್ಷರ ಇರ್ಬೋದು, ಫಾಂಟ್ ಇರ್ಬೋದು, ಆಮೇಲೆ ಪೇಜ್ ಸೆಟ್ಟಿಂಗ್ ಇರ್ಬೋದು, ಝೀರೋ ಕರೆಕ್ಷನ್ ಇನ್ ಲೆಟರ್ಸ್, ಒಂದೇ ಒಂದು ಶಬ್ದಗಳಲ್ಲಿ ದೋಷ ಇಲ್ಲ. ಇದು ಗ್ರೇಟ್ ಸರ್. ಅದ್ರ ಜೊತೆಗೆ ಇದು ಯಾರಿಗೆ ಕಂಡು ಕೂಡಲೇ ಪೇಜ್ ಟರ್ನ್ ಅಪ್ ಮಾಡುವಾಗಲೇ ಅನ್ಸುತ್ತೆ, ಒಂದು ಸ್ವಲ್ಪ ಓದ್ಕೊಳ್ಳು ಅಂತ ಅನ್ಸುತ್ತೆ. ಇಂಥ ಕೃತಿಗಳು ನರೇಂದ್ರದಿಂದ ಇನ್ನೊಂದಷ್ಟು ಬರಲಿ ಈ ಸಮಾಜಕ್ಕೆ.